ಸರ್ಕಾರವು ಮುಖ್ಯಮಂತ್ರಿ ಕುರ್ಚಿಗಾಗಿ ಎರಡೂವರೆ ವರ್ಷವನ್ನ ಕಳೆಯುವುದರಲ್ಲೇ ಕಾಲಹರಣ, ಅಭಿವೃದ್ಧಿಯಲ್ಲಿ ಶೂನ್ಯ ಶಾಸಕ ಎಂಟಿ ಕೃಷ್ಣಪ್ಪ ವ್ಯಂಗ್ಯ. ಜೀವರ್ಗಿ ಚಾಮರಾಜನಗರ ನೂರ ಐವತ್ತು ಎ ಹೆದ್ದಾರಿಯ ಕಾಮಗಾರಿಯಲ್ಲಿ ನೂರಾರು ಮರಗಳ ಮಾರಣ ಹೋಮ ನಡೆದಿದೆ. ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಟಿಂಬರ್ ಮಾಫಿಯಾಗಳ ಜೊತೆ ಸೇರಿ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿಗಳ ವಂಚನೆ ಮಾಡಿದ್ದಾರೆ ಎಂದು ಶಾಸಕ ಎಂಟಿ ಕೃಷ್ಣಪ್ಪ ಆರೋಪ ಮಾಡಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕೆಯೊಂದಿಗೆ ಮಾತನಾಡಿದರು. ಮಲ್ಲಘಟ್ಟ ಕೆರೆ ನೀರು ಹರಿದು ಹೋಗುವ ಹಿನ್ನೀರಿನ ಸ್ಥಳದಲ್ಲಿ ಸುಮಾರು ನಲವತ್ತೆಂಟು ಕೋಟಿ ವೆಚ್ಚದ ಏತ ನೀರಾವರಿ ಯೋಜನೆಯಲ್ಲಿ ದಬ್ಬೇಘಟ್ಟ ಹೋಬಳಿ ಸುಮಾರು ಇಪ್ಪತ್ತು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಇದಾಗಿದ್ದು, ಇದರ ಹಣವನ್ನ ಸರ್ಕಾರ ಬಿಡುಗಡೆ ಮಾಡಲು ಸರ್ಕಾರ ಸತಾಯಿಸ್ತಾ ಇದ್ದು, ಕೇವಲ ಒಂಬತ್ತು ಕೋಟಿ ಹಣ ನೀಡಿದ್ದಾರೆ. ಉಳಿದ ಹಣ ಬಿಡುಗಡೆ ಮಾಡಲು ಸರ್ಕಾರ ಹಿಂದೇಟು ಹಾಕ್ತಾ ಇದೆ. ಇದನ್ನ ಬಿಡುಗಡೆ ಮಾಡಲು ಸರ್ಕಾರವನ್ನ ಒತ್ತಾಯಿಸ್ತೇನೆ ಎಂದು ಹೇಳಿ, ಈ ಕಾಮಗಾರಿಯಿಂದ ದಬ್ಬೇಘಟ್ಟ ಹೋಬಳಿಯ ನೀರಿನ ಬವಣೆ ತೀರಲಿದೆ ಎಂದು ನಾನು ಭಾವಿಸಿದ್ದೇನೆ. ತಾಲೂಕಿನ ಎತ್ತಿನಹೊಳೆ ಯೋಜನೆಗೆ ಮುಖ್ಯಮಂತ್ರಿಗಳು ಮೂವತ್ತು ಕೋಟಿ ಹಣ ಕೊಟ್ಟಿದ್ದಾರೆ. ಆದರೆ ಕಾಂಗ್ರೆಸ್ ಶಾಸಕರುಗಳಿಗೆ ಐವತ್ತು ಕೋಟಿ ಹಣ ಕೊಟ್ಟಿದ್ದು ಈ ತಾರತಮ್ಯ ಯಾಕೆ ಅಂತ ಪ್ರಶ್ನಿಸಿ, ಈ ಕೂಡಲೇ ಎರಡು ತಾಲೂಕಿಗೆ ಗಣಿ ಬಾಧಿತ ಪ್ರದೇಶದ ಯೋಜನೆಯ ಮುನ್ನೂರು ಕೋಟಿ ಹಣ ಬಿಡುಗಡೆ ಮಾಡಿದ್ದಾರೆ. ನಮ್ಮ ತಾಲೂಕಿಗೆ ಮಾತ್ರ ಮೂವತ್ತು ಕೋಟಿ ಹಣ ನಿಗದಿಯಾಗಿದೆ. ನಮ್ಮ ತಾಲೂಕಿಗೆ ತಾರತಮ್ಯವೆಸಗಿದ್ದಾರೆ, ಆದರೆ ಆ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇಲ್ಲ ಅಂತ ಆರೋಪಿಸಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಕಾಮಗಾರಿ ಮಾಡಲು ಅಡ್ಡಿ ಮಾಡದಿದ್ರೆ ನಿಮಗೆ ಹಣ ಬಿಡುಗಡೆ ಮಾಡ್ತೀವಿ ಅಂತ ಆಮಿಷ ಒಡ್ಡುತ್ತಿದ್ದಾರೆ. ತಿಪಟೂರು ಮತ್ತು ಗುಬ್ಬಿ ತಾಲೂಕಿಗೆ ಕೊಟ್ಟ ಅನುದಾನವನ್ನ ನಮಗೆ ಕೊಡ್ತಾ ಇಲ್ಲ. ಈ ಕೆಟ್ಟ ತಾರತಮ್ಯ ಮಾಡ್ತಾ ಇರುವ ಸರ್ಕಾರ ನೀತಿ ಖಂಡನೀಯವಾದದ್ದು. ಇದೊಂದು ಕೆಟ್ಟ ಕಡೆಯ ದರಿದ್ರ ಸರ್ಕಾರ ಅಂತ ಲೇವಡಿ ಮಾಡಿ ಕೂಡಲೇ ಹಣವನ್ನ ಬಿಡುಗಡೆಗೊಳಿಸಬೇಕು ಅಂತ ನಾನು ಒತ್ತಾಯಿಸ್ತೀನಿ ಎಂದು ಹೇಳಿದ್ರು. ನಾನು ಆಸೆ ಆಮಿಷಗಳಿಗೆ ಬಲಿಯಾಗಿ ಲಿಂಕ್ ಕೆನಲ್ ಮಾಡಲು ಬಿಡೋದಿಲ್ಲ ಅಂತ ರೈತರಿಗೆ ಅಭಯ ನೀಡಿ, ನಮ್ಮ ಜಿಲ್ಲೆಯ ರೈತರ ಹಿತ ಮುಖ್ಯವೇ ಹೊರತು ಮೂವತ್ತು ಕೋಟಿ ಹಣ ಮುಖ್ಯವಲ್ಲ. ರಾಜ್ಯ ಸರ್ಕಾರವು ಎರಡೂವರೆ ವರ್ಷಗಳಿಂದ ಮುಖ್ಯಮಂತ್ರಿ ಕುರ್ಚಿ ಸಲುವಾಗಿ ಕಿತ್ತಾಟ ಮಾಡ್ತಾ ಇದ್ದಾರೆ. ಅತಿವೃಷ್ಟಿಯಿಂದ ರಾಜ್ಯದಲ್ಲಿ ರೈತರಿಗೆ ತುಂಬಾ ನಷ್ಟವಾಗಿದೆ, ಬೆಳೆ ಹಾನಿಯಾಗಿದೆ. ಅತಿವೃಷ್ಟಿ ಪರಿಹಾರ ಹಣವನ್ನ ಕೊಟ್ಟಿಲ್ಲ. ಈ ಸರ್ಕಾರ ಯಾವುದೇ ಜನಪರ ಕಾಳಜಿ ಇಲ್ಲದ ಸರ್ಕಾರ. ಉತ್ತರ ಕರ್ನಾಟಕದಲ್ಲಿ ಕಬ್ಬು ಬೆಳೆದ ರೈತರು ಬೆಲೆಗಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅವರು ಕೇಳುತ್ತಿರುವುದು ಟನ್ಗೆ ಮೂರು ಸಾವಿರದ ಐನೂರುಗಳು ಮಾತ್ರ. ಅದನ್ನ ಸರ್ಕಾರ ಕೊಟ್ಟಿಲ್ಲ. ಇವರಿಗೆ ಅಧಿಕಾರಕ್ಕೆ ಬರಲು ಐವತ್ತೇಳು ಸಾವಿರ ಕೋಟಿ ಗ್ಯಾರಂಟಿಗೆ ಕೊಡಲು ಆಗುತ್ತೆ. ರೈತ ಬೆಳೆದ ಬೆಳೆಗಳಿಗೆ ಬೆಲೆ ಕೊಡಲು ಆಗ್ತಾ ಇಲ್ಲ. ರೈತರು ಕೇಳುತ್ತಿರುವುದು ನಾನ್ನೂರ ಐವತ್ತು ರೂಪಾಯಿನಿಂದ ಐನೂರು ರೂಪಾಯಿ ಕೋಟಿ ಮಾತ್ರ. ಅದನ್ನ ರಿಟೇಕ್ ನಾನ್ನೂರ ಐವತ್ತರಿಂದ ಐನೂರು ಕೋಟಿ ಮಾತ್ರ. ಅದನ್ನ ಕೊಡಲು ಯೋಗ್ಯತೆ ಇಲ್ಲದ ಸರ್ಕಾರ. ಇಂತಹ ಸರ್ಕಾರ ಎಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ಯಾವಾಗ್ಲೂ ಬಂದಿಲ್ಲ ಹಾಗೂ ನೋಡಿಯೂ ಇಲ್ಲ. ಈ ಸರ್ಕಾರವನ್ನ ಸ್ವಪಕ್ಷೀಯರೇ ಪತನಗೊಳಿಸ್ತಾರೆ. ನಾವ್ಯಾರೂ ಕೈ ಜೋಡಿಸಬೇಕಾಗಿಲ್ಲ. ಒಂದು ಸಮುದಾಯಕ್ಕೆ ಬಜೆಟ್ನಲ್ಲಿ ವೋಟ್ ಬ್ಯಾಂಕ್ ಆಗಿ ನಾಲ್ಕೂವರೆ ಸಾವಿರ ಕೋಟಿ ನೀಡಿ ಓಲೈಕೆ ಮಾಡಲಿಕ್ಕೆ ಬಳಸಿಕೊಂಡಿದ್ದಾರೆ. ಅದನ್ನ ನೀಡಿದ ಸರ್ಕಾರಕ್ಕೆ ರೈತರ ಶ್ರೀ ಸಾಮಾನ್ಯ ಬಡವರ ಅಭಿವೃದ್ಧಿ ಕಡೆ ಗಮನ ಕೊಡಲು ಆಗ್ತಾ ಇಲ್ಲ ಅಂತ ಸರ್ಕಾರವನ್ನ ಛೇಡಿಸಿ ಮತ್ತೊಮ್ಮೆ ಹೇಳ್ತೀನಿ, ಇದೊಂದು ಕಟ್ಟಕಡೆಯ ದಟ್ಟ ದರಿದ್ರ ಸರ್ಕಾರ ಎಂದಿದ್ದಾರೆ. ಇನ್ನು ಪಟ್ಟಣದಲ್ಲಿ ಹಾದು ಹೋಗಿರುವ ಜೀವರ್ಗಿ ಚಾಮರಾಜನಗರ ನೂರ ಐವತ್ತು ಎ ಹೆದ್ದಾರಿಯ ಕಾಮಗಾರಿಯ ಬಗ್ಗೆ ಮಾತನಾಡಿ, ರಸ್ತೆಯ ಪಕ್ಕದಲ್ಲಿ ಇರುವ ಸಂಬಂಧಪಡದ ದೊಡ್ಡ ದೊಡ್ಡ ಮರವನ್ನ ಬೇಕಾಬಿಟ್ಟಿ ಕತ್ತರಿಸಿದ್ದಾರೆ. ಸರ್ಕಾರ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಮತ್ತು ಕೆಲವರು ರಸ್ತೆ ಕಾಮಗಾರಿ ಕಳಪೆ ಮತ್ತು ಅವೈಜ್ಞಾನಿಕ ಅಂತ ದೂರುತ್ತಿದ್ದು, ನಾನು ರಸ್ತೆ ಕಾಮಗಾರಿಯ ಯೋಜನಾ ವರದಿಯನ್ನ ಪರಿಶೀಲಿಸಿದ್ದೇನೆ. ಯೋಜನೆಯಲ್ಲಿ ಇರುವಂತೆ ರಸ್ತೆ ಕಾಮಗಾರಿ ನಡೀತಾ ಇದ್ದು, ಹಳ್ಳಿಗಳ ಸರ್ವಿಸ್ ರಸ್ತೆಗಳನ್ನ ಪಕ್ಕದಲ್ಲಿ ನಿರ್ಮಾಣ ಮಾಡಲಿದ್ದು ರಸ್ತೆ ಅಗಲವಾಗಲಿದೆ. ಇದನ್ನ ತಿಳಿಯದೆ ಜನ ರಸ್ತೆಯು ಬಹಳ ಚಿಕ್ಕದಾಗಿದೆ ಎಂಬ ತಪ್ಪು ತಿಳುವಳಿಕೆ ಇದೆ. ಕೆಲವರು ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಜನರಿಗೆ ಇಲ್ಲ ಸಲ್ಲದ ವಿಚಾರವನ್ನ ತಲೆಗೆ ತುಂಬುತ್ತಿದ್ದಾರೆ. ಇಂತಹ ಸಣ್ಣತನವನ್ನ ಬಿಡಬೇಕು ಎಂದಿದ್ದಾರೆ. ಇನ್ನು ಬಿಹಾರದಲ್ಲಿ ನಡೆದ ಚುನಾ ಚುನಾವಣೆಯ ಫಲಿತಾಂಶದ ಬಗ್ಗೆ ಮಾತನಾಡಿ, ಅಲ್ಲಿನ ರಾಜ್ಯದ ಜನ ತುಂಬಾ ಬುದ್ಧಿವಂತರಿದ್ದಾರೆ. ಈ ರಾಷ್ಟ್ರದ ಉಳಿವಿಗೆ ಪ್ರಧಾನಿ ಮೋದಿ ಅವರ ಅವಶ್ಯಕತೆ ತುಂಬಾ ಅಂತ ಯೋಚಿಸಿ ಜನತೆ ಅವರ ಜೊತೆ ನಿಂತಿದ್ದಾರೆ ಹಾಗೂ ಅಭೂತಪೂರ್ವ ಯಶಸ್ಸನ್ನ ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಎಪಿಎಂಸಿ
ಸುಮಾರು ಮೂ ನಲವತ್ತೆಂಟು ಕೋಟಿ ರೂಪಾಯಿ ಎಸ್ಟಿಮೇಟ್ ಅದು, ನಲವತ್ತೆಂಟು ಕೋಟಿ. ಈಗಾಗಲೇ ಮಲ್ಲಾಘಟ್ಟ ಕೆರೆ ಕೋಡಿಗೆ ಜಾಕೋಲ್ ಮಾಡಿಸಿ ಪೈಪ್ ಲೈನ್ ಈಗಾಗಲೇ ವೈದ್ಯ ರಸ್ತೆನ ಕ್ರಾಸ್ ಮಾಡಿ ಮುಂದಕ್ಕೆ ಹೋಗಿದೆ. ಆದರೆ ಸರ್ಕಾರ ದುಡ್ಡು ಕೊಡೋಕ್ಕೆ ಮೀನಾ ಮೀಸೆ ಹೇಳ್ತಾವ್ರೆ. ಸದ್ಯಕ್ಕೆ ಒಂಬತ್ತು ಕೋಟಿ ಅಷ್ಟು ಕೊಟ್ಟಿದ್ದಾರೆ, ಮಿಕ್ಕಿದ ಕೊಡಬೇಕು ಅಂತ ನಾನು ಒತ್ತಾಯ ಮಾಡಿದ್ದೇನೆ. ಬನ್ನಿ ಕುತ್ಕೊಳ್ಳಿ, ತಿಳಿತಿದ್ದಾರೆ ಹಾಂ ಹಿಂಗ ಆಯ್ತು. ಮಿಕ್ಕಿದ್ದನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ನಾನು ಸಂಬಂಧಪಟ್ಟ ಸಚಿವರನ್ನ ಹೋಗಿ ಖುದ್ದಾಗಿ ಮಾತಾಡಿ ಒತ್ತಾಯ ಮಾಡಿದ್ದೀನಿ. ಅದಾದರೆ ಬಹುಶಃ ನಮ್ಮ ದಬ್ಬೆಘಟ್ಟ ಊರಿಗೆ ನೀರಿನ ಭಂಗ ನಿಲ್ಲುತ್ತೆ ಅಂತ ನಾನು ಭಾವಿಸ್ತೇನೆ. ಎತ್ತಿನಹೊಳೆಯಲ್ಲಿ ಮೂವತ್ತು ಕೋಟಿ ರೂಪಾಯಿನ ಮುಖ್ಯಮಂತ್ರಿಯವರು ಮತ್ತು ಕಮಿಟಿಗೆ ಅಪ್ರೂವ್ ಮಾಡಿದ್ದಾರೆ. ಗುಬ್ಬಿಗೆ ಐವತ್ತು ಕೋಟಿ ಕೊಟ್ಟವ್ರೆ, ತಿಪಟೂರಿಗೆ ಐವತ್ತು ಕೋಟಿ ಕೊಟ್ಟವ್ರೆ. ಅವರಿಗೆ ಈಗಾಗಲೇ ಎಂಥದ್ದು ಮೈನ್ಸಿಂದ ಮುನ್ನೂರು ಮುನ್ನೂರು ಕೋಟಿ ರೂಪಾಯಿ ಬಂದಿದೆ ಅವ್ರಿಗೆ. ಅಂತ ಬರ್ರಿ, ಮುನ್ನೂರು ಮುನ್ನೂರು ಕೊಟ್ಟಿದ್ದಾರೆ. ಆದ್ರೆ ಅವ್ರಿಗೆಲ್ಲ ಐವತ್ತೈವತ್ತು ಕೋಟಿ, ನಮಗೆ ಮೂವತ್ತು ಕೋಟಿ ಕೊಟ್ಟು ರಿಲೀಸ್ ಮಾಡ್ತಾ ಇಲ್ಲ. ಡಿ ಕೆ ಶಿವಕುಮಾರ್ ಹೇಳ್ತಾರೆ, ನೀವು ಲಿಂಕ್ ಎಲ್ಲ ಬಿಟ್ಕೊಡು, ನಾನು ಮಾಡ್ಕೊಡ್ತೀನಿ. ಏಕೆ ಇದ್ರ ತಿಪಟೂರವರು ಮತ್ತೆ ಗುಬ್ಬಿಯವ್ರು ಬಿಟ್ಕೊಟ್ಟವ್ರು, ಅವ್ರಿಗೆ ಬಿಟ್ಕೊಟ್ಟವ್ರಿ. ಹಾ, ಈಗ ಕೂತ್ಕೊಳ್ಳ. ಹೀಗಾಗಿ ಈ ಕೆಟ್ಟ ತಾರತಮ್ಯವನ್ನ ಸರ್ಕಾರ ಮಾಡ್ಕೊಂಡು ನಿಜವಾಗಿ ಖಂಡನೀಯ. ಇದನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ. ನಮ್ಮ ರೈತರಲ್ಲಿ ಒಂದು ವಿನಂತಿ, ಕೇವಲ ಮೂವತ್ತು ಕೋಟಿಗೆ ನಾವು ತೃಪ್ತಿ ಆಗೋದೇನು ಬೇಡ, ಕೊಟ್ಟರೆ ಕೊಡ್ತಾರೆ, ಕೊಡದಿರೋ ಹೋಯ್ತಾರೆ. ಯಾವುದೇ ಕಾರಣಕ್ಕೂ ನಾವು ಲಿಂಕ್ ಎಲ್ಲ ಮಾಡಲಿಕ್ಕೆ ಬಿಡೋದಿಲ್ಲ. ನಾವು ಹೋರಾಟ ಮಾಡ್ತೀವಿ. ನಮ್ಮ ಜಿಲ್ಲೆ ರೈತರು ಮುಖ್ಯನೇ ಹೊರತು ಮೂವತ್ತು ಕೋಟಿ ಗ್ರಾಂಟ್ ಮುಖ್ಯ ನಮಗಲ್ಲ. ಬೇಕಾದ್ರೆ ಇನ್ನಾದರೂ ಬೇಕಾದ್ರೆ ಆಯ್ಕೆ ಅವ್ರಿಗೆ, ಯಾರು ಚಮಚ ಹೊಡೆಯೋರಿಗೆ ನಮಗೆ ಚಿಂತೆ ಇಲ್ಲ. ಮತ್ತೆ ಈ ಎರಡೂವರೆ ವರ್ಷ ನಾಳೆ ಇಪ್ಪತ್ತಕ್ಕಾಗುತ್ತೆ, ಕೇವಲ ಅಧಿಕಾರಕ್ಕೆ ಕಿತ್ತಾಟಕ್ಕೆ ಕಾಲ ತಿಳಿದ ಹೊರತು ಯಾವುದೇ ಡೆವಲಪ್ಮೆಂಟ್ ಆಗಲಿಲ್ಲ. ಡೆವಲಪ್ಮೆಂಟ್ ಬಿಗ್ ಜೀರೋ, ಬರೀ ಕಿತ್ತಾಟ. ಅವ್ನು ಮುಖ್ಯಮಂತ್ರಿ, ಇವ್ನು ಮುಖ್ಯಮಂತ್ರಿ ಅಂತ ಕಿತ್ತಾಟದ ಕಾಲ ತಿಳಿದ್ರ ಹೊರತು ಯಾವುದೇ ಡೆವಲಪ್ಮೆಂಟ್ ಆಗಿಲ್ಲ. ಈ ಬಾರಿ ಹೆಚ್ಚು ಮಳೆಯಾಗಿದೆ. ಸುಮಾರು ರೈತರು ಗದ್ದೆ ಭತ್ತ ಎಲ್ಲ ಕೊಚ್ಚೋಗಿದೆ. ಅವ್ರು ಬೆಳೆದಂಥ ಅನೇಕ ಹೂವು ಬಾವು ಎಲ್ಲ ಕೊಚ್ಚೋಗಿದೆ. ಫ್ರಂಟಲ್ಲಿ ಆ ರೈತರಿಗೆ ಪರಿಹಾರ ಕೊಡೋದ್ರಲ್ಲಿ ಸರ್ಕಾರ ವಿಫಲವಾಗಿದೆ. ರೈತರ ಬಗ್ಗೆ ಕಿಂಚತ್ತೂ ಕಾಳಜಿ ಇಲ್ಲ ಈ ಸರ್ಕಾರಕ್ಕೆ. ಇದೊಂದು ಹೇಸ್ಟಿ ಗವರ್ಮೆಂಟ್. ಜನಪರ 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 ಕೆಲಸ ಮಾಡುವಂಥ ಕಾಳಜಿ ಇಲ್ಲ. ಇವತ್ತು ಕಬ್ಬು ಬೆಳೆಗಾರರು ಉತ್ತರ ಕನ್ನಡ ಹಚ್ಕೊಂಡು ಉರಿತಾ ಇದೆ. ಅವ್ರು ಕೇಳ್ತಾರೆ ಕೇವಲ ಮೂರುವರೆ ಸಾವಿರ, ಅಂದ್ರೆ ಮೂವತ್ತು ಸಾವಿರ ಕೇಳ್ತಾ ಇಲ್ಲ ತೆರಿಗೆ. ಅದು ಕೂಡ ಇವ್ರಿಗೆ ಯೋಗ್ಯತೆ ಇಲ್ಲ. ನಾನು ಅಧಿಕಾರಕ್ಕೆ ಬರೋಕ್ಕೋಸ್ಕರ ಐವತ್ತೇಳು ಸಾವಿರ ಗ್ಯಾರಂಟಿ ಕೊಡಕ್ಕಾಯ್ತದೆ, ಅವ್ರಿಗೆ ನಾನೂರೈವತ್ತು ಕೋಟಿ ಕೊಡಕ್ಕಾಗಲ್ವಾ? ಇಂಥ ಕೆಟ್ಟ ಸರ್ಕಾರ ಬಹುಶಃ ಈ ಈ ಎಪ್ಪತ್ತ ಐದು ವರ್ಷ ಇತಿಹಾಸದಲ್ಲಿ ಇಂಥ ಕೆಟ್ಟ ಸರ್ಕಾರ ನಾವ್ಯಾರು ನೋಡಿರಲಿಲ್ಲ. ಅತ್ಯಂತ ಕೆಟ್ಟ ಸರ್ಕಾರ. ಇವತ್ತು ಈ ಸರ್ಕಾರನ ಅವರೇ ತಕ್ಕಂತಾರೆ, ನಾವೇನು ತೆಗಿಬೇಕೇ ಇಲ್ಲ, ಅವರೇ ಕಿತ್ತಾಡ್ಕೊಂಡು ತಕ್ಕಂತಾರೆ. ಇವತ್ತು ಒಂದು ಸಮುದಾಯಕ್ಕೆ ನಾಲ್ಕೂವರೆ ಸಾವಿರ ಕೋಟಿ ಕೊಡ್ತಾರೆ ಬಜೆಟ್ನಲ್ಲಿ. ಒಂದು ಸಮುದಾಯಕ್ಕೆ ನಾಲ್ಕೂವರೆ ಸಾವಿರ ಕೋಟಿ, ರೈತರಿಗೆ ನಾನ್ನೂರೈದು ಕೋಟಿ ಕೊಡೋ ಯೋಗ್ಯತೆ ಇರಲಿಲ್ಲ. ಕೇವಲ ಮತಗಳ ಹೊಡಿಬೇಕು, ಅಧಿಕಾರಕ್ಕೆ ಬರಬೇಕು ಅಂತ ಒಂದೇ ಕೆಟ್ಟ ದೃಷ್ಟಿಯಿಂದಲೇ ಮಾಡ್ತಾರೆ ಹೊರತು ರೈತರ ಪರ, ಶ್ರೀಸಾಮಾನ್ಯ ಪರ ಯಾವುದೇ ಚಿಂತನೆ ಈ ಸರ್ಕಾರಕ್ಕಿಲ್ಲ. ಇದು ಒಂದು ಅತ್ಯಂತ ಕಟ್ಟ ಕಡೆ ದಟ್ಟ ದರಿದ್ರ ಸರ್ಕಾರ ಅಂತ ಈ ಸಂದರ್ಭ ಹೇಳಕ್ ಬಯಸ್ತೀನಿ.
ಸರ್, ಬಿಹಾರ ಚುನಾವಣೆ ಬಜೆಟ್ ಮೂರು.
ಹೈವೇ ನಾನು ನಾಗಭೂಷಣ್ ಬಂದಿದ್ದು ಓದಿದ್ದೀನಿ. ಅಲ್ಲಿ ಬಹುಶಃ ಮೊನ್ನೆ ಇಂಜಿನಿಯರ್ ಬಂದು ಹೇಳಿದ್ರು, ಈ ರಸ್ತೆ ನಾನು ಎಸ್ಟಿಮೇಟ್ ಎಲ್ಲ ತರಿಸಿದ್ದೀನಿ, ಎಸ್ಟಿಮೇಟ್ ಪ್ರಕಾರ ರಸ್ತೆ ಇದೆ, ಬಟ್ ಎರಡು ಕಡೆ ಇದು ಮಾಡಬೇಕು ಎಂಥದ್ದು.
Service road service.
Sir.